ಸಾರಾಯಿ ಸೀಸೆಯಲಿ ನನ್ನ ಅಂಟಿ ಕಾಲು ಬಡು ಅವಳ ಗಂಡ ಗೆಳಸೆ.
ಏ ಏನು ಕೊಡು. ಏ
ಏ ಕಾಣ್ ಕಾಣಿಸ್ತಾ ಇಲ್ಲ.
ಏ ಏ ನನಗೆ ಕಣ್ ಕಾಣಿಸ್ತಾ ಇಲ್ಲ ಅತ್ತೆ.
ಏ ರೋಡ್ ಮ್ಯಾಗ ಅದೀನಿ.
ಎಲ್ಲದೀನಿ?
ಏ ನೀ ಬಂದ್ರೆ ರೋಡ್ ಎಲ್ಲದ ನೀ ಏನು ಅಗಲ ತಗಲತ್ತ ಕುಡಿದು ಬರ್ತಿ ಏನು?
ಏ ಇದು ರೋಡ್ ನಂದೈತಿ.
ಗಾಡಿಗೆ ಹಾಯ್ದಿ ಮತ್ ನಮ್ಗೆ ಏ ಹತ್ರ ಟವರ್ ಮಾಡ್ತೆ.
ಏ ನೀವ್ ಗಾಡಿ ಯಾಕೆ ಹಾಯಿಸ್ಬೇಕ? ನನ್ನ ಏರಿಯಾಕ್ ಬಂದ್
ವಾ ನಾ ಏನ್ ಹೇಳಿದೆ?
ನೋಡ್, ಮತ್ ತಲ್ಯಾಗ ಬಾಟ್ಲಿ ಹೊಡ್ಕೋತೀನಿ.
ಏ ಓ ಎಟ್ ಕುಡ್ದೀನಿ?
ಏ ಇದು ಮೂರನೇ ತಲ್ಯಾಗ ಬಾಟ್ಲಿ ಹೊಡ್ಕೊಂಡ್ ನಿಮ್ ಹೆಸರು ಹೇಳ್ಬಿಡ್ತೀನಿ.
ಹಾ ಏನು ನಮ್ಗೆಲ್ಲ ಬಂದ್ ಆಯ್ಸಿ ನಮ್ ಗಾಡಿಗೆ ಆಯ್ತು ಗುದ್ದಿ ಅಲ್ಲ ಮಾಡಿ ನಮ್ಗೆ ತಲೆ ಬರ್ತೀರ. ಹಾ
ಗುದ್ದಿ ಹೋಗ್ಬಿಡ ನಡಿ ಹೋಲ ಕಡೆ.
ಗೊಜ್ಜುತ್ತೀರಿ? ಗೊದ್ರಿ ಗೊಜ್ಜುತ್ತೀರಿ
ಏನು ಕುಡ್ದನು ಮರಯವ.
ಹಾ ಕೈತಾಳ ಮಾರ.
ಮತ್ತ?
ಹ್ಮ್ ಕುಡ್ ಕುಡೋ ಏನು?
ಹಾ ನಾ ಬಿಟ್ಟಿನಿ ದಾಡಿ, ಒಂದಾನೊಂದ್ ಕಾಲ್ದಾಗಿದ್ದೆ ರೌಡಿ, ಈಗ ಸರಳ ಇಲ್ಲಿ ಬಿಡು ಗಾಡಿ.
ಹಾ
ನಾನು ದೋಸ್ತ.
ಓ ಏನ್ ಸಾಕಾಯ್ತು ಈ ಕುಡ್ಕನ್ ಕಾಲಾಗ. ಏ
ಏ ಸರಳ ಹೋದ್ರ ಉಳಿತೈತಿ ನಿನ್ನ ಬಾಡಿ, ಇಲ್ಲಾಂದ್ರ ಹೋತೈತಿ ನಿನ್ನ ಡೆಡ್ ಬಾಡಿ.
ಸರಿ ಓಡಿನ ಸರಿಯಾ.
ಬ್ಯಾಡ್ ಬಾಡಿ ಕಳಿಸ್ತೀನಿ ಅಂದ್ ಎಂತ ಲೇಡಿಗಳೇ ಕಳ್ಸೋದಾಗಿಲ್ಲ, ನೀ ಏನು ಲೌಡಿ?
ಓ ಏನು ಕುಡ್ಕ ಈ ನಮ್ಮನ್ನ ಮಾತಾಡ್ತಾನ.
ಆ ನನಗೆ
ಏ ಬಾರೋ ಕುಂದ್ರು ನೋನ್ ಎಲ್ಲಿ ಕುಡ್
ತಗೋರ ಅವನಿಗೆ, ತಗೋ.
ಏ
ಕುಡ್ ಕುಡ್ಕುರ್ ಕೂಡ ಏನಾಯ್ತಿ?
ತಗೋಲೇನ ಅಂದ್ ಕೈ
ಬ್ಯಾಡ ಬ್ಯಾಡ
ಏನ್ ಕೈಯಲ್ಲ, ಎರಡು ಕೈ ತಗೋ.
ಬಿಡನಿ, ಒಂದೇ ಕೊಡ್ತೀನಿ ಇವನಿಗೆ.
ಕೊಡಬಾ ಬಾ, ಕೊಡಬಾ, ನೂರ್ ರೂಪಾಯಿ ಕೊಡಬಾ, ನೂರ್ ರೂಪಾಯಿ ಕೊಡಬಾ, ಕೊಡ್ತೀನಿ ಅಂದಿಲ್ಲ, ನೂರ್ ರೂಪಾಯಿ ಕೊಡಬಾ, ನೂರ್ ರೂಪಾಯಿ ಕೊಡಬಾ, ಕೊಡಬಾ.
ಕುಡ್ದು ಬಿಡು ಸಾತ್ರಿ ಮರ ಮತ್ ಮನಿಗೆ ಮುಚ್ಚಂಗ ಅಂತೀನಿ. ಮಕ್ಳು ಕೂಡ ಏನ್ ಮಾತಾಡ್ತಿ? ಹಾ ಹುಡುಗ ಹಾ ಹೋಗು ನೀನ ಹೋಗು.
ಏ ಕೊಡಬಾ, ಏ ಏ ಏ ಕೊಡಬಾ, ಏ ಕೊಡಬಾ.
ಇಂಥ ಮರಿಗೆ ಸಹಾಯಾಗಿರಿ ಅಂತೀರಿ ಏನ್ರಿ? ಏ ನೀನ.
ಏ ಖಾಲಿ ಖಾಲಿ ಎಲ್ಲ ಖಾಲಿ, ಜಾಲಿ ಜಾಲಿ ರೊಕ್ಕ ಖಾಲಿ, ಎಲ್ಲ ಜಾಲಿ ರೊಕ್ಕ ಖಾಲಿ, ರೊಕ್ಕ ಖಾಲಿ, ಬಾಟ್ಲು ಖಾಲಿ, ಎಲ್ಲ ಖಾಲಿ, ನನ್ನ ಜೀವನನೇ ಏ ಖಾಲಿ. ಅಲ್ಲಿಬ್ರೆ ನನಗ ಗಾಡಿ ಕಳ್ಸ್ಯಾರ, ನೀ ನಡು ಬಂದಿ. ಹಾ ಏ ನಾನು ಹಿಂದ್ ಸರಿತಿ, ಏ ಹಿಂದ್ ಸರಿತಿ, ಏ ಹಾ ಹೋದ್ರೊಳಗಾಗಿ ಮಗ. ಹಾ ಹಾ ಮಾತ್ ಮಾತೋದಿತಿ. ಹ ಹಾ ಕಟ್ಟಿ. ಹ್ಮ್ ಬಿಡು, ನಿಂದೋತಿ ಹೋಗ ಕಡೆ, ನಾ ಇಲ್ಲೇ ಮಕ್ಕೋತೀನಿ. ಯಾರು ಬರ್ತಾರ ಬರ್ಲಿ. ಹ್ಮ್.